ಬೆಂಗಳೂರಿನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ ಅವರ ಕಚೇರಿಯ ಉದ್ಘಾಟನಾ ಸಮಾರಂಭ. ಈ ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಎಚ್.ಎಂ ರೇವಣ್ಣ ಅವರು ಆಗಮಿಸಿ ಟೇಪ್ ಕತ್ತರಿಸುವ ಮುಖಾಂತರ ಕಚೇರಿಯನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ ಮತ್ತು ಕಾಂಗ್ರೆಸ್ಸಿನ ಮುಖಂಡರುಗಳಾದ ಜಿ ಪದ್ಮಾವತಿ, ಸೂರಜ್ ಹೆಗಡೆ, ಜಿ ಕೃಷ್ಣಪ್ಪ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ G Krishnamurthy, VS Aradhya, Padmaraj, TN Radhakrishna ಮತ್ತು ಆಪಲ್ ನಾಗರಾಜ್, ಪಲ್ಲವಿ ಹಾಗೂ ಅನೇಕ ಕಾಂಗ್ರೆಸ್ಸಿನ ಮುಖಂಡರುಗಳು ನೂತನ ಕಚೇರಿ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಬಂದಂತಹ ಅತಿಥಿಗಳಿಗೆ ರಾಜಾಜಿನಗರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಅವರು ಸನ್ಮಾನಿಸಿ ಗೌರವಿಸಿದರು.
ಮಹತ್ವಾಕಾಂಕ್ಷೆ ಯೋಜನೆ ಏನು ಗ್ಯಾರಂಟಿ ಯೋಜನೆಗಳಿದೆ, ಅದು ನಮ್ಮ ಜನರಿಗೆ ಮುಟ್ಟಿಸುವಂಥದ್ರಲ್ಲಿ ಸರ್ಕಾರ ಭಾಳ ಯಶಸ್ವಿಯಾಗಿ ಮಾಡಿದೆ. ಆದರೂ ಕೂಡ ಅದರಲ್ಲಿ ಈ ಗ್ಯಾರಂಟಿ ಸಮಿತಿಗಳನ್ನು ಏನು ನಾವು ಮಾಡಿದ್ದೇವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಸಮಿತಿಗಳು ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡಿದ್ದೇವೆ. ಸೊ ಇದನ್ನು ಸರಿಯಾದ ಒಂದು ನಮ್ಮ ಸಾಮಾನ್ಯ ಜನರಿಗೆ ಇದು ಮುಟ್ಟಬೇಕು. ಮತ್ತು ಗ್ಯಾರಂಟಿ ಯೋಜನೆಗಳು ಒಂದೇ ಅಲ್ಲ, ಸರ್ಕಾರದ ಬೇರೆ ಯಾವುದೇ ಯೋಜನೆಗಳಿರಲಿ, ಅದು ಹೇಗೆ ನಮ್ಮ ಜನರಿಗೆ ಮುಟ್ತಾ ಇದೆ, ಅದರಿಂದ ಹೇಗೆ ಪ್ರಯೋಜನ ಆಗ್ತಾ ಇದೆ ಮತ್ತು ಅದರಿಂದ ಏನು ಬೇರೆ ಇನ್ನೇನಾದರೂ ಅದರಲ್ಲಿ ಸಮಸ್ಯೆಗಳಿದೆಯಾ, ಅದೆಲ್ಲ ತಿಳ್ಕೊಂಡು ಸರ್ಕಾರ ಕೂಡ ಒಂದು ಫೀಡ್ಬ್ಯಾಕ್ ಕೊಡೋದಕ್ಕೆ ಒಂದು ಅವಕಾಶ. ಸೊ ಅದರಿಂದ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಗ್ಯಾರಂಟಿಯ ಇಲ್ಲಿಯ ರಾಜಾಜಿನಗರ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ಖಂಡಿತವಾಗಿಯೂ ಇದನ್ನು ಅವರು ಒಳ್ಳೆ ರೀತಿಯಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ನಮ್ಮ ಜನರಿಗೆ ಸರ್ಕಾರ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥದ್ದಕ್ಕೆ ಸಹಕಾರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕರ್ನಾಟಕ ಅದರಲ್ಲೂ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ತಲುಪ್ತಾ ಇರ್ತಕ್ಕಂಥದ್ದು ಇನ್ಯಾವ ರಾಜ್ಯದಲ್ಲೂ ಇಲ್ಲ. ಇದು ನಾವು ಬದುಕಿಗೆ ಸಹಾಯ ಮಾಡ್ತೀವಿ, BJPಯವರು ಭಾವನಾತ್ಮಕವಾಗಿ ಮಾತನಾಡ್ತಾರೆ, ಇಷ್ಟೇ ವ್ಯತ್ಯಾಸ. ಅವ್ರು ಬರೀ ಮಾತು. ಅಕೌಂಟ್ ಓಪನ್ ಜನ್ ಧನ್ ಅಂದರು, ಅಕೌಂಟ್ ಓಪನ್ ಮಾಡಿ 15 ಲಕ್ಷ ಬಂದು ಬರಲಿಲ್ಲ. ಅವ್ರು ಯಾವುದು ಕೂಡ 650 ಭರವಸೆ ಕೊಟ್ಟಿದ್ದವರು 50 ಭರವಸೆನೂ ಮಾಡಿಲ್ಲ. ನಾವು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸೋದ್ರಲ್ಲಿ ನುಡಿದಂತೆ ನಡೆಯೋ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ. ಅದು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದಲ್ಲಿ ಉತ್ತಮವಾಗಿ ನಡೀತಾ ಇದೆ. ಇದು ನಿಮ್ಮ ಜವಾಬ್ದಾರಿ. ಈಗ
ಈ ಕಮಿಟಿ ಮಾಡ್ತದೆ. ಜೊತೆಗೆ ಕರ್ನಾಟಕ ಸರ್ಕಾರ ಕೊಡುವ ಇತರೆ ಸೌಲಭ್ಯಗಳು ಏನವೆ ಅವನ್ನೂ ಕೂಡ ಮಾಡಿಸ್ತಕ್ಕಂಥ ಕೆಲಸನ ಈ ಕಮಿಟಿ ಮಾಡ್ತದೆ. ಬೇರೆ ಬೇರೆ ಏನೇ ಸೌಲಭ್ಯಗಳು ನಾಗರಿಕರು ತಲುಪಬೇಕು, ಬಡವರು ತಲುಪಬೇಕು, ಆ ಕಾರ್ಯಕ್ರಮವನ್ನು ಕೂಡ ಕೊಡಿಸ್ತಕ್ಕಂಥ ಕೆಲಸವನ್ನು ಈ ಕಮಿಟಿ ಮಾಡ್ತದೆ. ಸೊ ಹಾಗಾಗಿ ಇವತ್ತಿನ ದಿನ ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನು, ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಒಂದೊಳ್ಳೆಯ ಕಾರ್ಯಕ್ರಮಗಳನ್ನು, ಅದು ಬಡವರ ಪರವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ. ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ವಿತೌಟ್ ಏಜೆನ್ಸಿ, ಮಿಡ್ಲ್ ಮ್ಯಾನ್ ಇಲ್ಲದೇ ಕೊಟ್ಟಿರ್ತಕ್ಕಂಥ ಇಡೀ ರಾಷ್ಟ್ರದಲ್ಲಿ ಕರ್ನಾಟಕನೇ ಮೊದಲು ಅಂತ ಹೇಳ್ಬೋದು. ವಿತೌಟ್ ಮಿಡ್ಲ್ ಮ್ಯಾನ್ ಡೈರೆಕ್ಟಾಗಿ ಫಲಾನುಭವಿಗಳಿಗೆ ಸಿಗೋಂಥದ್ದು. ಆ ಕೆಲಸವನ್ನು ಸರ್ಕಾರ ಮಾಡದೆ ಅದನ್ನು ಮಾಡಿಸ್ತಕ್ಕಂಥ ಕೆಲಸನ ಈ ಗ್ಯಾರಂಟಿ ಕಮಿಟಿ ಮಾಡ್ತದೆ. ಸನ್ಮಾನ್ಯ HM Revanna ಅವರ ಅಧ್ಯಕ್ಷತೆಯಲ್ಲಿ ಸ್ಟೇಟಲ್ಲೂ ಕೂಡ ಎಂಟೈರ್ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಇವೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಒಂದು ಸಮಿತಿ ಮಾಡ್ತಾ ಇದೆ. ಸೊ ಹಾಗಾಗಿ ಸನ್ಮಾನ್ಯ ವೆಂಕಟೇಶ್ ಅವರು ಮತ್ತು ಅವರ ನಮ್ಮ ಕಮಿಟಿಯವರು ಏನಿದ್ದಾರೆ ಅವರು ಈ ರಾಜಾಜಿನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಕೆಲಸ ಮಾಡ್ತದೆ. ಇತರೆ ಸೌಲಭ್ಯಗಳು ಏನೇನು ತೊಂದರೆಗಳಿದ್ರೂ ಕೂಡ ಅದನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾವು ಕೂಡ ಕೈ ಜೋಡಿಸಿ ರಾಜಾಜಿನಗರ ಕ್ಷೇತ್ರದ ಅಭಿವೃದ್ಧಿಗೆ ಈ ಒಂದು ಬಡ ಜನರ ಏನು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ ಅನ್ನೋದು ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು, ಮಹಿಳೆಯರು ಸ್ವಾಭಿಮಾನದಿಂದ, ಸ್ವಾವಲಂಬನೆಯಿಂದ, ಸ್ವತಂತ್ರದಿಂದ ಓಡಾಡಬೇಕು, ಯಾರ ಮೇಲೂ ಅವಲಂಬಿತರಾಗಬಾರ್ದು, ಮತ್ತು ಯುವಕರು ಯಾರಿಗೆ ಕೆಲಸ ಸಿಕ್ಕಿಲ್ಲ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ಈ ರೀತಿ ಯೋಚನೆಗಳನ್ನ ಮಾಡಿ ತಂದಿರುವಂಥ ಗ್ಯಾರಂಟಿಗಳಿವು. ಯಾರ ಮನೆಗೆ ಬೆಳಕಿಲ್ಲ ಅವ್ರಿಗೆ ಬೆಳಕು ಕೊಡಬೇಕು, ಇದನ್ನು ಮಾಡಬೇಕು ಅಂತ ಮಾಡಿರುವಂಥ ಒಂದಷ್ಟು ನಾವು ತಂದಿರುವಂಥ ಗ್ಯಾರಂಟಿಗಳು. ಟೀಕೆ ಟಿಪ್ಪಣಿಗಳು ಮಾಡ್ತಿದ್ದಂಥವ್ರು ಇದು ಮಾಡ್ತಾರೋ ಇಲ್ವೋ, ಆಗುತ್ತೋ ಇಲ್ವೋ, ಇವತ್ತು ಬಂತೋ
ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ.
ಹೋಗಿ ಹೋಗಿ ಹೊರಟ್ಬಿಡಿ.
ನಾಳೆ ಬರುತ್ತೋ ಅಂತ ಕೇಳ್ತಿದ್ದವರು ಈಗ ಆದಮೇಲೆ ಏನಂತ ಕೇಳ್ತಾ ಇದ್ದಾರೆ, ಅವ್ರಿಗೆ ತಲುಪಿದ್ಯಾ, ಶ್ವೇತಪತ್ರ ಹೊರಡಿಸಿ, ಈ ಥರ ಮಾತುಗಳನ್ನ ಹೇಳ್ತಾರೆ.
2 ವರ್ಷ ಎಲೆಕ್ಷನ್ ಅದು ಕೂಡ ಹೇಳ್ಬೇಕಲ್ಲ.
ಶ್ವೇತಪತ್ರ ಹೊರಡಿಸುವಂಥ ಯಾವ ಒಂದೇ ನಿಮಿಷಕ್ಕೆ ಕೊಡ್ಬೋದು ನಾವು, ಯಾಕಂದರೆ 99% ಇದು ಡೈರೆಕ್ಟಾಗಿ ಹೋಗ್ತಿರೋದು, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ.
ಅದು ಡಿಫಿಕಲ್ಟ್ ಮಾಡೋದು ಮುಸ್ಲಿಂ.
ಅಂದರೆ ಅವ್ರ ಅಕೌಂಟಿಗೆ ನೇರವಾಗಿ ಹೋಗ್ತಿರೋದು, ಯಾವುದು ಮಧ್ಯವರ್ತಿ ಇಲ್ಲದೆ. ಅದರಿಂದ ಇವರು ಈ ರೀತಿಯ ಒಂದಷ್ಟು ಜನಗಳಲ್ಲಿ ಬೇರೆ ರೀತಿ ಭಾವನೆಗಳನ್ನ ಕೆರಳಿಸೋಕೆ ಪ್ರಯತ್ನ ಪಟ್ಟರು. 4 ಕೋಟಿ 80 ಲಕ್ಷ ಜನ ಕರ್ನಾಟಕದಲ್ಲಿ BPL card holders ಇದ್ದಾರೆ ಅಂತ ಅವರೇ ಹೇಳ್ಕೊಟ್ಟಿರುವಂಥ ಮಾಹಿತಿ.
ಎಲ್ಲ 28 ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಕಮಿಟಿ 27 ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಉದ್ಘಾಟನೆ ಕಾರ್ಯಕ್ರಮ ಮುಗಿದಾಗಿದೆ. ನಮ್ಮದು ಲಾಸ್ಟಲ್ಲಿ ಆಯಿತು. ಸ್ವಲ್ಪ ಎಲೆಕ್ಷನ್ನು ಅದು ಇದು ಇರೋದ್ರಿಂದ ಸ್ವಲ್ಪ ನಮಗೆ ಈ ಕಮಿಟಿಯನ್ನು ಕೊಡೋಕ್ಕೆ ಕೂಡ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಇವತ್ತು ನಾವು ಡೇಟು ನಮ್ಮ ಪುಟ್ಟಣ್ಣವರು ಹಿರಿಯರೆಲ್ಲ ಸೇರಿ ಇವತ್ತು ಡೇಟ್ ಫಿಕ್ಸ್ ಮಾಡಿದ್ರು. 2-3 ಸಲ ಡೇಟ್ ಫಿಕ್ಸ್ ಮಾಡಿದ್ರು. ಅದರಿಂದ ಒಂದು ಸ್ವಲ್ಪ ನಾವು ಇನ್ವಿಟೇಷನಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಪ್ರೋಟೋಕಾಲ್ ಪ್ರಕಾರ ಹಾಕಿದ್ರೆ ಇರ್ಬೋದು. ಆದ್ರೂ ಎಲ್ಲಕ್ಕೂ ಕ್ಷಮಿಸ್ಬೇಕು. ನಮಗೆ ಪಾರ್ಟಿ ವತಿಯಿಂದ ಮಾಡಿ ಮಾಡಿ ರೂಢಿ ಆಗಿರೋದ್ರಿಂದ ಅದೇ ರೀತಿಯಲ್ಲಿ ಮಾಡ್ಕೊಂಬಂದ್ವಿ. ಇದು ಸರ್ಕಾರದ ಕಾರ್ಯಕ್ರಮ ಅಂತ ಗೊತ್ತಾಗಿದ ತಕ್ಷಣ ನೆನ್ನೆನೇ ಕೂಡ ಅದನ್ನೆಲ್ಲ ಕೂಡ ಅಳವಡಿಸಿ ಚೇಂಜ್ ಮಾಡಿಕೊಂಡು ಯಾರ್ಯಾರ್ದು ಹೆಂಗಿನ ಹಾಕ್ಬೇಕಂತ ಕೂಡ ಬದಲಾವಣೆ ಮಾಡಿ ಎಲ್ಲರೂ ಕೂಡ ಖುಷಿ ತರುವಂಥ ಮಾಡಿ ಮಾಡ್ಕೊಂಡ್ಬಂದಿದ್ದೀವಿ. ಇದರಿಂದ ನಮ್ಗೆ ಏನಾಗಿದೆ ಪರಿಸ್ಥಿತಿ ಅಂದರೆ, ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಸಮಿತಿಯ ಎಲ್ಲರೂ ಕೂಡ ವಿರೋಧ ಮಾಡ್ತಾರೆ. ಅದರ ವಿರೋಧವನ್ನ ನಾವು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿ ನಮ್ಮ ಸಮಿತಿ ಏನಿದೆಯೋ ಆ ಸಮಿತಿ ಎಲ್ಲರೂ ಕೂಡ ಜೊತೆ ಕೂಡಿ ಯಾರು ತೀರಾ ಬಡವರಿದ್ದಾರೋ, ಯಾರಿಗೆ ಅವರಿಗೆ ಸೇರಿಲ್ವೋ ಅವರಿಗೆ ನಾವು ತಲುಪುವಂಥ ಕೆಲಸವನ್ನು ಮಾಡೋಕ್ಕೆ ನಮ್ಮ ಸಮಿತಿ ಮುಖಾಂತರವಾಗಿ ಇದಕ್ಕೆ ಒಂದು ಕಲ್ಪನೆಯನ್ನ ಇವತ್ತು ಮಾಡಿ ನಮ್ಮ ಸರ್ಕಾರದಿಂದ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿರೋದಕ್ಕೋಸ್ಕರ ಇದು ಬಡವರ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷ ಸರ್ಕಾರವಾಗಿರೋದ್ರಿಂದ ಅದಕ್ಕೆ ಯಾರ್ಯಾರಿಗೆ ಏನೇನು ಈ 5 ಗ್ಯಾರಂಟಿ ತಲುಪಿಲ್ವೋ ಅವರಿಗೆಲ್ಲ ತಲುಪುವಂಥ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ. ಸರ್, ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸುಮಾರು ಬೂತ್ ಮಟ್ಟದಿಂದ ಕಾರ್ಯಕರ್ತನಾಗಿ ಮೇಲ್ ಬಂದವನು. ಆದರೆ ಕೂಡ ನಾನು ಬೂತ್ ಮಟ್ಟದ ಕಾರ್ಯಕರ್ತನಾಗಿ ಇವತ್ತು ನನ್ನ ಮೇಡಮ್ ಅವರು ನನ್ನ DC ಸದಸ್ಯರಾಗಿ ಮಾಡಿದ್ರು, ವಾರ್ಡ್ ಕಮಿಟಿ ಸದಸ್ಯರಾಗಿ ಮಾಡಿದ್ರು, ನಮ್ಮ ಮೇಯರ್ ಪದ್ಮಾವತಿ ಮೇಡಮ್ ಅವರು ಬ್ಲಾಕ್ ಅಧ್ಯಕ್ಷರಾಗಿ ಕೂಡ ಮಾಡಿದ್ರು. ಆಗಿನ ನಂತರ ಅವ್ರು ಮೇಯರ್ ಆಗಿ ಒಳ್ಳೆಯ ಜೊತೆ ಕೂಡಿ 27 ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಅವರು ಒಂದು ಒಳ್ಳೆ ಮಾಸ್ ಲೀಡರ್ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ.